ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಹೇಳ್ತೇನೆ. ಏನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ಎಷ್ಟು ದುಡಿದ್ರೂ ಸಹ ಒಂದು ರೂಪಾಯಿ ಉಳಿತಾ ಇಲ್ಲ. ಎಷ್ಟೋ ಒಂದು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದರೂ ಸಹ ನಿಮಗೆ ಒಂದು ರೂಪಾಯಿ ಕೈಯಲ್ಲಿ ಉಳಿತಾ ಇಲ್ಲ. ಸಾಲ ಕೊಟ್ಟಿರ್ತೀರ, ಇನ್ನೂ ತೀರಿಸ್ತಾ ಇಲ್ಲ. ಸಾಲ ಇರುತ್ತೆ, ನಿಮಗೂ ಇರುತ್ತೆ. ಒಬ್ಬರು ದುಡ್ಡು ಕೊಟ್ಟಿರ್ತೀರ, ಅವ್ರು ನಿಮಗೆ ಕೊಡ್ತಾ ಇಲ್ಲ, ಸಾಲ ಇರುತ್ತೆ, ತೀರ್ಸೋಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ರೆ ವೀಕ್ಷಕರೇ, ನಾನು ಇವತ್ತೊಂದು ಹೇಳೋ ತಂತ್ರವನ್ನು ನೀವು ಮಾಡಿದ್ರೆ ಸಾಕು ವೀಕ್ಷಕರೇ, ನೀವು ಹೇಳ್ದಂಗೆ ನಿಮ್ಮ ಕೈಯಲ್ಲಿ ಹಣ ಉಳಿತಾಯ ಆಗುತ್ತೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ಏನು ಮಾಡಬೇಕಂದ್ರೆ, ನೀವು ನಿಮ್ಮ ಕೈಯಿಂದ ಸಂಪಾದಿಸಿರೋದಂಥ ಒಂದು ಹಣ, ಅಂದರೆ ಐದು ರೂಪಾಯಿ ಕಾಯಿನ್ ಆಗಿರ್ಬೋದು ಅಥವಾ ಒಂದು ರೂಪಾಯಿ ಕಾಯಿನ್ ಆಗಿರ್ಬೋದು, ಅದನ್ನು ತಗೊಂಡ್ಬಿಟ್ಟು ಹಿಂದ್ಭಾಗದಲ್ಲಿ ವೀಕ್ಷಕರೇ ಲಕ್ಷ್ಮೀ ವಶಂ ಅಂತ ಬರೆದ್ಬಿಟ್ಟು ಲಕ್ಷ್ಮೀ ವಶಂ ಅಂತ ಬರೆದ್ಬಿಟ್ಟು ನೀವೇನು ಮಾಡಬೇಕಂದ್ರೆ, ಸಂಪೂರ್ಣವಾಗಿ ಒಂದು ಬಿಳಿ ಬಟ್ಟೆಯಲ್ಲಿ ಧರಿಸಿ ಗಂಟನ್ನು ಕಟ್ಬಿಟ್ಟು ಒಂದು ಮಂತ್ರ ಹೇಳ್ತಾನೆ. ಆ ಮಂತ್ರ ಏನಪ್ಪ ಅಂದರೆ, ಓಂ ಕಾಮದೇವಾಯ ನಮಂ ಕುರು ಕುರು ಲಕ್ಷ್ಮೀ ವಶಂ ಪಟ್ ಸ್ವಹ. ಈ ಒಂದು ಮಂತ್ರವನ್ನು ನೀವು ಹನ್ನೆರಡು ಬಾರಿ ಪಠಣೆ ಮಾಡಿ ಸಾಕು. ಹನ್ನೆರಡು ಬಾರಿ ಪಠಣೆ ಮಾಡಿಬಿಟ್ಟು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ, ನಿಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ನೀವು ಆ ಒಂದು ವಸ್ತುವನ್ನು ಇಡಬೇಕಾಗ್ತದೆ. ಎಲ್ಲಿವರೆಗೂ ಅಂದರೆ, ನಿಮ್ಮ ಕೈಯಲ್ಲಿ ಹಣ ಎಲ್ಲಿವರೆಗೂ ನಿಲ್ತಾ ಎಲ್ಲ ನಿಲ್ಲುತ್ತೆ ಅಂದರೆ ಅಲ್ಲಿವರೆಗೂ ನಿಮಗೆ ಆ ಒಂದು ವಸ್ತುವನ್ನು ಮನೇಲಿ ಇಡಬೇಕಾಗ್ತದೆ. ನೋಡಿಬಿಟ್ಟು ಮಾಡಿಬಿಟ್ಟು ಮಾಡಿ ಸಾಕು ವೀಕ್ಷಕರೇ, ಹಣ ನಿಮ್ಮ ಹತ್ರ ಬರುತ್ತೆ.